S Anirudh, ಅಂದರೆ ನಿಮಗೂ darshan ಅವ್ರಿಗೂ ಒಂದು ಸ್ಪೆಷಲ್ ಕನೆಕ್ಷನ್ ಇದೆ. ಬ್ಯಾಕ್ ಟು ಬ್ಯಾಕ್ ಕೊಲಾಬ್ರೇಷನ್ಸ್ ಆಗ್ತಾ ಇದೆ darshan ಅವ್ರ ಸಿನಿಮಾಗಳಲ್ಲಿ, ನಿಮ್ಮ ಕಂಠ ಇರತಕ್ಕಂಥದ್ದು, ಜೊತೆಗೆ ಸಾಹಿತ್ಯ ಇರ್ತಕ್ಕಂಥದ್ದು.
ನಿಜ.
ಸೊ ಇದು ರಾಬರ್ಟ್ ಸಿನಿಮಾದಿಂದ ಶುರುವಾಗಿದ್ದು ಬ್ಯಾಕ್ ಟು ಬ್ಯಾಕು.
ಇಲ್ಲ, ಅದು it's it's again a blessing ನಿಜವಾಗ್ಲೂ. ಯಾಕಂದರೆ ಅಂತ darshan ಸರ್ ಸಿನಿಮಾ ಅಂದ ತಕ್ಷಣನೇ ಒಂದು ದೊಡ್ಡ ಮಟ್ಟದ ಸಿನಿಮಾ ಅದು. Because he obviously has the you know one of the huge fan following in entire South India. So ಹಾಗಾಗಿ ನಮಗೇನಾಗುತ್ತೆ ಅಂದರೆ, ಆ್ಯಸ್ I told you, ಆ ಸಿನಿಮಾಗೆ ವರ್ಕ್ ಮಾಡಬೇಕು ಅಂದ್ರೇ ಒಂದು ದೊಡ್ಡ responsibility. So first song Darshan sir ಸಿನಿಮಾಗೆ ಕೊಟ್ಟಿದ್ದು Arjun sir, Arjun Janya sir. So really grateful to him, because Baba ನಾ ರೆಡಿ ಅನ್ನೋ ಒಂದು ಸಾಂಗಲ್ಲಿ ನಾನು ಒಂದು ಸಿಂಗರ್ ಆಗಿ ಅದರಲ್ಲಿ ಹಾಡಬೇಕು ಅಂದಾಗ ನೋ ಆ ಖುಷಿನೇ ಬೇರೆ ಇತ್ತು ನಮಗೆ. ಅಂದರೆ ನೋ ಒಂದಷ್ಟು ಒಂದು ದೊಡ್ಡ ಸಿನಿಮಾಲಿ ನಾವು ಅದಕ್ಕೆ ಭಾಗಿಯಾಗಬೇಕು ಅನ್ನೋ ಖುಷಿ ಇರುತ್ತಲ್ಲ, that was the second time. ಏನೋ ಫಸ್ಟ್ ಟೈಮ್ ಅವರು ಅರ್ಜುನ್ ಜನ್ಯ ಸರ್ರೇ ನನಗೆ ಫಸ್ಟ್ ಸಾಂಗು ಏನೋ ಒಂದು ದೊಡ್ಡ ಸಿನಿಮಾಲಿ ಅಂದರೆ ಅಂಬಿ ನಿಂಗೆ ವಯಸ್ಸಾಯಿತು ಅಲ್ಲಿ ಒಂದು ಸಾಂಗ್ ಕೊಟ್ಟಿದ್ರು, ಓ ಕ್ಷಣ ಸಾಂಗು.
ಓಕೆ,
ಸೊ ಹಾಗಾಗಿ ಯುನೋ ಅದೊಂಥರ it's it's a different feel. ಒಂದು ದೊಡ್ಡ ಸಿನಿಮಾಗೆ ಹಾಡ್ತಾ ಇದೀವಿ ಅನ್ನೋ ಖುಷಿನೇ ಬೇರೆ.
ಮತ್ತೆ ಬರಲಿ ಒಂದೆರಡು ಸಾಲುಗಳು, ಬಾ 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 ನಾ ರೆಡಿ ಅನ್ನೋದು, ಬರಲಿ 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 ಎರಡು ಸಾಲು ಅಂತ ನಾವು ಹೇಳ್ತೀವಿ.
ಮೀಸೆ ತಿರುವದೆ ಪೊಗರು ಅದು ಮಿಡಿ, ಅಹಂಕಾರ ಅನ್ನುವುದ ಮೊದಲು ಹೊರಗಿಡಿ, ಕಾಲು ಕೆರೆದರೆ ಎಲುಬು ಪುಡಿ ಪುಡಿ, ಚಾರ್ಜು ಮಾಡೋ ಪವರಿದೆ ಇವನು ಎವರೆಡಿ, ಧೂಮಕೇತು ನಾನು ದಮ್ ಇದ್ದರೆ ತಡಿ, ಬಾ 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 ನಾ ready.
Ready, super super.
And ಇದು ಎಸ್ಪೆಷಲಿ ನಾಗೇಂದ್ರ ಪ್ರಸಾದ್ ಸರ್ ಲಿರಿಕ್ಕು ಎಷ್ಟು ಅದ್ಭುತವಾಗಿ ಬರೆದಿದ್ದಾರೆ ಅಂದರೆ, ನೀವು ಅಬ್ಸರ್ವ್ ಮಾಡಿದ್ರೆ ಎಲ್ಲ ಸಾಲಿನ ಲಾಸ್ಟ್ ಲೆಟರು ಡಿ.
ಡಿ, ಹೌದೌದು
ಹಗಲು ಹಿಡಿದು ಪಡೆಯೋ ಬರಲಿ, ಹೊಸಕಿ ಬಿಡುವೆ ಕಾಲಡಿ, ಗುಡುಗು ಸಿಡಿಲು ಜೊತೆಗೆ ಬರಲಿ, ಕೆಡವಿ ಹೊಡೆಯೋ ಗಾರುಡಿ, ಎಲ್ಲ ಫ್ರಮ್ ಪಲ್ಲವಿ ಟಿಲ್ ಚರಣ ಎಂಡಿಂಗ್ ಎಲ್ಲಾನು ಡಿ ಅಲ್ಲಿ ಎಂಡ್ ಆಗುತ್ತೆ.
ಹೌದು ಹೌದೌದು ಹೌದು. ಅಲ್ಲ, ಅಷ್ಟಿಲ್ಲದೆ ಅವ್ರನ್ನ ಕವಿರತ್ನ ಅಂತ ಕರೀತಾರ, ಯಾಕಂದ್ರೆ ಅವರು ಲಿಟ್ರೇಚರಲ್ಲಿ ಡಾಕ್ಟರೇಟ್ ಮಾಡಿದಂಥವ್ರು.
ಲೆಜೆಂಡ್ರಿ ಲೆಜೆಂಡ್ರಿ.
ಸೊ ಹಂಗಾಗಿ ಅವರಿಗೆ ಸಾಹಿತ್ಯದ ಮೇಲೆ ತುಂಬ ಹಿಡಿತಾ ಇದೆ.
ಆ್ಯಂಡ್ ಅವರ ಸಾಹಿತ್ಯ ಒಂಥರ ಯುನೋ ಅದು ತುಂಬ ಯುನೋ ಅರ್ಥಗರ್ಭಿತವಾಗಿರುತ್ತೆ ಆ್ಯಂಡ್ ತುಂಬ ಸ್ಪೆಷಲ್ ಆಗಿರುತ್ತೆ.
ಹೌದು
ಇವಾಗ ಕೇಳಿದ ತಕ್ಷಣ ಮೈ ರೋಮಾಂಚನ ಆಗತ್ತಲ್ಲ, ಅಂಥ ಸಾಹಿತ್ಯ ನಾಗೇಂದ್ರ ಪ್ರಸಾದ್ ಸರ್ದು.
ಹೌದು. ಆಫ್ಟರ್ ರಾಬರ್ಟು ಕ್ರಾಂತಿ ಸಿನಿಮಾದಲ್ಲೂ ಕೂಡ ಎರಡು ಸಾಂಗ್ಗಳಿಗೆ ನೀವು ಧ್ವನಿ ಆಗ್ತೀರಾ. ಸೊ ಧರಣಿ ಮಂಡಲ ಸಾಂಗು ಮತ್ತು ಇನ್ನೊಂದು don't mess with me song.
Correct correct. Don't mess with him.
So
So ಅದು ಅದು ಅಗೇನ್ ಅದು ಅದು thanks to the legendary Harikrishna sir.
Harikrishna sir, okay.
ಅವರು He has got a completely different vibe of music. ಅವರು ಹೆಂಗೆ ಅಂದರೆ ತುಂಬ ಅಥಾರಿಟೇಟಿವ್ ಹರಿಕೃಷ್ಣ ಸರ್.
Okay
ಆ್ಯಂಡ್ ನಮಗೆ ಆ್ಯಕ್ಚುಲಿ ಸಿಕ್ಕಾಪಟ್ಟೆ ಭಯ ಆಗ್ತಾ ಇರತ್ತೆ ಅವ್ರ ಹತ್ರ ಏನೋ ಹಾಡಬೇಕಾದ್ರೆ.
okay okay
But he's so sweet, so sweet. And ಅವರು ಹೆಂಗೆ ಅಂದರೆ ತುಂಬ ಒಂಥರ ತಮ್ಮ ಸ್ವಂತ ಮಗನ ಥರ ಪ್ರೀತಿಸ್ತಾರೆ Harikrishna sir.
super.
Vani ma'am ಆಗಿರ್ಬೋದು, ಸೊ ಆದಿಯವರು ಅವ್ರ ಮಗ is like a very dear brother to me.
ಮಗ. Okay
And Hari sir ಅವ್ರ ಅವ್ರ ಕಂಪೋಸಿಷನ್ಸ್ ಹಾಡೋದೇ ಅಮೇಝಿಂಗ್. ಆ್ಯಂಡ್ ಅದೇನು ಗೊತ್ತಾ, ವೆರಿ ಪರ್ಫೆಕ್ಟ್ ಇರುತ್ತೆ. ಇವಾಗ ವಿಶ್ವದ ಲಿಪಿಗಳ ರಾಣಿ ಅಂದರೆ ರಾಣಿನೇ ನಿಲ್ಲಿಸ್ಬೇಕು, ರಾಣಿ ಮಾಡಬಾರ್ದು, ಆ ಥರ ಎಲ್ಲ very YONO ಒಂಥರ ಏನು
ಓಕೆ ಎಳಿಬಾರ್ದು. Okay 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 perfectionist.
Perfectionist exactly.
Okay okay.
So ಅವ್ರ ಅವ್ರ ಸಾಂಗ್ಸ್ ಹಾಡೋದು ಆ್ಯಂಡ್ ಅವ್ರ ಸಾಂಗ್ಸ್ನ ನಾವು ಫಸ್ಟಿಂದ ಏನೋ ಚಿಕ್ಕ ವಯಸ್ಸಿಂದ ಕೇಳ್ಕೊಂಬಂದವರು, ಆರ್ಕೆಸ್ಟ್ರಲ್ಲಿ ಶೋಸಲ್ಲಿ ಅಲ್ಲೆಲ್ಲ ಹಾಡಿದವರು.
ಮತ್ತು darshan ಸರ್ ಜೊತೆ ಅತಿ ಹೆಚ್ಚು ಕೊಲಾಬ್ರೇಷನ್ಸು ಹರಿಕೃಷ್ಣ ಸರ್ ಅಫ್ಕೋರ್ಸು.
ಹರಿ ಸರ್ದೆ ಹರಿ ಸರ್ದೆ and maximum hits is Hari sir.
ಹೌದು.
And ಅವರು ಅವ್ರ ಅವ್ರ ಮ್ಯೂಸಿಕ್ಕೇ it is a it is the legendary music.
Kranti ಸಿನಿಮಾದಲ್ಲಿ ಅಮಾಂಗ್ ಟೂ ಸಾಂಗ್ಸು ನಿಮ್ಮ ಫೇವ್ರೇಟ್ ಯಾವುದೋ ಒಂದು ಎರಡು ಸಾಲ ಅದೊಂದು.
ನನಗೆ ಆ ಥರ ಕೇಳಿದ್ರೆ ಕಷ್ಟ ಆಗತ್ತೆ.
<laughs> ಎರಡು ನಿಮ್ಮವೇ, ಎರಡು ನಿಮ್ಮವೇ ಅಲ್ವಾ ಅದಕ್ಕೆ.
ಎರಡು ಎರಡು Favourite actually.
<laughs> Okay,
so ಎರಡರಲ್ಲೂ ಒಂದೊಂದು ಸಾಲ ಹಾಡ್ಬಿಡ್ತೀನಿ.
yeah please.
ಧರಣಿ ಮಂಡಲ ಮಧ್ಯದಲ್ಲಿ ಮೆರೆವಾ ಕನ್ನಡ ದೇಶದಲ್ಲಿ ಮೊಳಗೋ ಕಹಳೆ ದನಿ ಕೇಳಿ ಬೆಚ್ಚ ಗಗನ, ಕಪಟ ಇಲ್ಲದ ಊರಿನಲ್ಲಿ ಕರುಣೆ ತುಂಬಿದ ನಾಡಿನಲ್ಲಿ ದಿನವೂ ಕ್ಷಣವೂ ರಣಕಲಿಗಳಿಲ್ಲಿ ಜನನ. ಇದು don't mess with ಹಿಮ್ದು.
Super super
ಭೂಪಟದಲ್ಲಿ ಮಾಸದಂತ ಛಾಪು, ಭೋರ್ಗರೆಯುವ ರಭಸದ ಗ್ರಾಫು, ಆನೆ ಬರುತ್ತಿದೆ ಹೊಡಿರಲ ಕ್ಲಾಪು ಒಂದ್ಸಲ. Don't mess with him, ಇರಲಿ ಜಾಗ್ರತೆ, don't mess with him, ಇವನು ದಂತಕಥೆ.
ಸೂಪರ್. ಇಷ್ಟು ಬ್ಲಾಕ್ ಬಸ್ಟರ್ ಹಿಟ್ ಸಾಂಗ್ಸ್ನ ನಂತರ ಪ್ರೀವಿಯಸ್ ಸಿನಿಮಾ ಕಾಟೇರ. ಕಾಟೇರ ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ಆಯಾಮ ಕೊಟ್ಟಂಥ ಒಂದು ಸಿನಿಮಾ.
ಹೌದು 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 ಹೌದು
ಸೊ ಆ ಸಿನಿಮಾದಲ್ಲೂ ಕೂಡ ಒಂದು ಥೀಮ್ ಸಾಂಗ್ಗೆ ನೀವು ಧ್ವನಿ ಆಗ್ತೀರಾ.
ಹೌದು ಹೌದು.
ಸೊ ಅದರದ್ದೊಂದು ಎರಡು ಸಾಲು, ಮತ್ತು ಆ ಕಾಟೇರ ಅಷ್ಟು ಸಕ್ಸಸ್ ಆಗಿದ್ದರ ವಿಚಾರವಾಗಿ ಏನು ಹೇಳ್ತೀರಾ?
ಇಲ್ಲ, Kaatera again thanks to all thanks to the legend Harikrishna sir.
Harikrishna sir.
ಯಾಕಂದರೆ ಅದು ನಿನ್ನ ನೆನಪಿದೆ, ಅವತ್ತು ತಿರುಪತಿಲಿದ್ದೆ ನಾನು.
ಓಕೆ.
ಅವರು ಸರ್ ಕಾಲ್ ಮಾಡಿದರು, ನಾನು ದರ್ಶನಕ್ಕೆ ಹೋಗಿದ್ದೆ. ಅಲ್ಲಿ ಮೊಬೈಲ್ ಅಲೋ ಇಲ್ಲಲ್ಲ, ಸೊ ಅದು ಅಲ್ಲೇ ರೂಮಲ್ಲೇ ಇಟ್ಬಿಟ್ಟು ಹೋಗ್ಬಿಟ್ಟಿದ್ದೆ.
ಹ್ಞೂ ಓಕೆ
ಬಂದ ತಕ್ಷಣ ನಾನು ಹರಿ ಸರ್ ಕಾಲು ಓಕೆ ಅಂದ್ಬಿಟ್ಟು ಕಾಲ್ ಮಾಡಿದೆ.
ಓಕೆ
ಎಲ್ಲಿದ್ಯಾ ಅಂದರು. ನಾನು ಸರ್ ತಿರುಪತಿಲಿದ್ದೀನಿ ಅಂದೆ. ಅಯ್ಯೋ ಹೌದಾ ಸರ್, ರೆಕಾರ್ಡ್ ಮಾಡ್ಬೇಕು ಇವಾಗ, ಒಂದು ಕೆಲಸ ಮಾಡು, ಎಷ್ಟೊತ್ತಿಗೆ ಬರ್ತೀಯಾ ಅಂದರು. ಸರ್ ಇಲ್ಲಿಂದ ಅಟ್ಲೀಸ್ಟ್ ಒಂದು four four and half five hours ಬೇಕು.
ಓಕೆ
ಅವರು ಸರಿ ನೀನು ಬಂದ್ಬಿಡು ಅಂದ್ಬಿಟ್ಟು ಆವಾಗ ಸ್ಟುಡಿಯೋ ಬುಕ್ ಮಾಡಿ ಆವಾಗ ಹಾಡಿಸಿದ್ದು.
ಓಕೆ ಜರ್ನಿ ಮಾಡ್ಕೊಂಬಂದು ವಿತೌಟ್ ರೆಸ್ಟು ಹಾಡಿದ್ದು.
ಡೈರೆಕ್ಟ್ ಅಲ್ಲ, ಡೈರೆಕ್ಟ್ ಸ್ಟುಡಿಯೋನೇ, ಜರ್ನಿ ಮಾಡ್ಕೊಂಡು ಡೈರೆಕ್ಟು ಸ್ಟುಡಿಯೋಗೆ ಹೋಗಿ ಅಲ್ಲಿ ಈ ಸಾಂಗ್ ಹಾಡಿದ್ದು.
ಓ, ಸೂಪರ್ ಅಲ್ಲ. ಓಕೆ,
ಸಾಂಗ್ ರಿಲೀಸ್ ಆದಮೇಲೆ ಹರಿ ಸರ್ ಬಂದ್ಬಿಟ್ಟು, ಏಯ್ ಸೂಪರ್ ಕಣೆ, ಸಖತ್ತಾಗಿ ಬಂದಿದೆ song.
very good, very good.
ಅಲ್ಲಿ ಮಂಡ್ಯಲ್ಲಿ ಇವೆಂಟ್ ಮಾಡಿದ್ರು ಸಾಂಗ್ ರಿಲೀಸ್ಗೆ.
ಮಾಡಿದ್ರು. ಹೌದು ಹೌದು. ಹ್ಞೂ,
ಸಖತ್ತು ಜನ ಎಲ್ಲ ತುಂಬ ಖುಷಿಪಟ್ಟರು, darshan ಸರ್ಗೆ ತುಂಬ ಇಷ್ಟ ಆಯಿತು ಅಂತ ಎಲ್ಲ.
ಅದು ರೈತರ ಗೀತೆ ಬೇರೆ, ಹಸಿರು ಶಾಲು ಎಲ್ಲ ಹಾಕ್ಕೊಂಡು ಆಡಿದ್ರು.
ರೈತರ ಗೀತೆ, ಹೌದು ಹೌದು ಹೌದು,
So that was connecting to each and every ರೈತ.
ಎಕ್ಸಾಕ್ಟ್ಲಿ. ಆ್ಯಂಡ್ ಇನ್ನೊಂದೇನೆಂದರೆ ಆ್ಯಕ್ಚುಲಿ ಅದು ನಿಜವಾಗ್ಲೂ ಒಬ್ಬ ಸಿಂಗರ್ಗೆ ಪುಣ್ಯ ಅದು. ಯಾಕಂದರೆ ಈ ಥರ ಸ್ಪೆಷಲ್ ಸಾಂಗ್ಸ್ ಯಾರಿಗೂ ಜಾಸ್ತಿ ಸಿಗಲ್ಲ. ಅಂದರೆ ರೈತರ ಬಗ್ಗೆ ಹಾಡೋದಾಗಲಿ, ಅಥವಾ ಯೋಧರ ಬಗ್ಗೆ ಹಾಡೋದಾಗಲಿ, ಅಥವಾ ತಾಯಿ ಬಗ್ಗೆ ಹಾಡುವಂತಹ ಸಾಂಗ್ಗಳು, ಇದೆಲ್ಲ ತುಂಬ ಸ್ಪೆಷಲ್ ಸಾಂಗ್ಸು.
ಹೌದು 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 ಹೌದು.
ಅಂಥ ಅನ್ನದಾತರ ಬಗ್ಗೆ ನಮಗೊಂದು ಅವ್ರನ್ನ ಹಾಡಿ ಹೊಗಳಿ.
ಅದು ಲಿಟ್ರಲಿ ಅನ್ನದಾತರ ಆಂಥಮ್ ಥರನೇ ಇದೆ.
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಸೊ ಅದು ಆ ಸಾಂಗ್ ನಮಗೆ ಸಿಗಬೇಕು ಅಂದರೆ it is a true blessing.
sorry.
ಅದು ಅಷ್ಟೇ. ಅದ್ರ ಅದ್ರ ನನ್ನ ಜೊತೆಯಲ್ಲಿ ಮಧ್ವೇಶು, ವಿಶಾಖ್ ಅಂತ, ಅಭಿಷೇಕ್ ಅಂತ ಅವರು ಹಾಡಿದ್ದಾರೆ ಆ ಸಾಂಗಲ್ಲಿ.
ಹ್ಞೂ ಹ್ಞೂ okay,
So that was like an anthem ಅದೊಂಥರ. ಸೊ ಅದೊಂದೆರಡು ಸಾಲು ಅಂದರೆ,
yeah please. <laughs>
ಬಿತ್ತೋದು ಕಲಿತ ವಿಜ್ಞಾನಿ, ಬೆಳೆದಿದ್ದು ಹಂಚುವ ಈ ದಾನಿ, ಸಿಡಿದೆದ್ದ ಸ್ವಾಭಿಮಾನಿ, ಸಾಲು ಸಾಲುಗಟ್ಟಿ ಹೊಂಟ ಭೂಮಿ ಬಿತ್ತಲು, ಊರಿಗೆ ಊರೇ ಎದ್ದು ಒಟ್ಟಾರೆ ಕೈಯ ಹಿಡಿದು ಹಸಿರಿನ ಬಣ್ಣ ಬಳಿದು, ಅರೆ ನೋಡು ನೋಡು ಹೊಂಟೈತೆ ಸವಾರಿ.
Super super super. ಇದು ನೀವು ಆಡಿದ್ದನ್ನ ಮಾತ್ರ.
Thank you.
Okay okay, super.
Correct, yeah. So.